ನಮಸ್ತೆ, ಕ್ಷಮಿಸಿ ಸ್ವಲ್ಪ ತಡವಾಗಿ ಲೈವ್ ಬರ್ತಾ ಇದ್ದೀನಿ ಈ ಭಾನುವಾರ. ಆದ್ರೆ ಇನ್ನೇನು ಕೆಲವೇ ದಿನಗಳಲ್ಲಿ ಅಂದ್ರೆ 3ನೇ ತಾರೀಕಿಂದ ಗುರುವಾರದಿಂದಾನೇ ನವರಾತ್ರಿ ಶುರು ಆಗ್ತಾ ಇರೋದ್ರಿಂದ ನವದುರ್ಗೆಯರ 9 ಅವತಾರವನ್ನ ಧ್ಯಾನ ಸ್ಥಿತಿಯಲ್ಲಿ ನಾವು ನಿಜ ರೂಪದಲ್ಲಿ ಯಾವ ರೀತಿ ಅನುಭವಿಸಬೇಕು ಅಂತ ತಿಳ್ಕೊಳ್ಳೋದು ತುಂಬಾನೇ ಮುಖ್ಯ. ಇಡೀ ವರ್ಷ ಆಧ್ಯಾತ್ಮಿಕವಾಗಿ ನಮ್ಮೊಳಗೆ ನಾವಿಳಿದು ಹಲವಾರು ಅದ್ಭುತವಾದ ಆನಂದವನ್ನ ಅನಾವರಣ ಮಾಡೋಕೆ ನವರಾತ್ರಿಗಿಂತ ಉತ್ತಮವಾದಂತಹ ಒಂದು ಅವಕಾಶ ಇಲ್ಲ. ಉಪವಾಸ ಮಾಡೋದಿರಬಹುದು, ಧ್ಯಾನ, ಯಜ್ಞ, ಹವನ ಅಥವಾ ಯಾವುದೇ ಒಂದು ತಪಸ್ಸಿನ ರೀತಿ ಮಾಡಿಕೊಳ್ಳುವ ಯಾವುದೇ ಒಂದು ಸಿದ್ಧಿಗೆ ನವರಾತ್ರಿಯ ಒಂದು ವಿಶೇಷವಾದ ಸಂದರ್ಭ ಸಾಕಷ್ಟು ಲಾಭದಾಯಕ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈ 9 ದಿನದ ನವರಾತ್ರಿಯ ನವದೇವಿಯರ ಒಂದು ಸಣ್ಣ ಪರಿಚಯ ನಮ್ಮ ಮನಸ್ಸಿಗೆ ಆಗಿದ್ದೇ ಆದ್ರೆ, ಆ ದಿನ ಆ ಒಂದು ಅವತಾರದ ಗುಣವನ್ನ ನಮ್ಮೊಳಗಡೆ ಅನುಭವಿಸುವ ಪ್ರಯತ್ನವನ್ನ ಮಾಡೋದೇ ಆದ್ರೆ ಸಾಕಷ್ಟು ಒಂದು ಆಳವಾಗಿ ಇಡೀ ವರ್ಷ ಆ ತಾಯಿಯ ಕೃಪೆಯನ್ನ ಮತ್ತು ಆ ಒಂದು ಸಾಧನೆಯ ಮೂಲಕ ಅನುಭವಿಸುವ ಆರೋಗ್ಯವನ್ನ ಮತ್ತು ಅದರಿಂದ ನಮ್ಮ ಒಳಗಡೆಯಿಂದ ಆ ಸೌಂದರ್ಯ ಏನು ಜಾಗೃತ ಆಗತ್ತೆ ಅದನ್ನ ತುಂಬಾ ಒಂದು ಗ್ರೇಸ್ಫುಲ್ ಅಂತ ಹೇಳ್ತೀವಿ ನಾವು ಇಂಗ್ಲಿಷ್ನಲ್ಲಿ. ಆ ಒಂದು ಆಧ್ಯಾತ್ಮಿಕ ಹಂತದಲ್ಲಿ ಅದನ್ನ ಅನುಭವಿಸಿದಾಗ ಪ್ರಾಬ್ಲಿ ನಾವು ಆ ಒಂದು ಏಳಿಗೆಯನ್ನ ಅನುಭವಿಸೋದನ್ನ ಸರ್ವತೋಮುಖವಾಗಿ ನಾವು ಯಾವ ರೀತಿ ನೋಡ್ತಾ ಹೋಗ್ತೀವಿ ಅದನ್ನ ಉಲ್ಲೇಖ ಮಾಡೋದು ಖಂಡಿತ ನಿರ್ದಿಷ್ಟವಾದ ಪದಗಳಲ್ಲಿ, ಯಾಕಂದ್ರೆ ಅದು ದೇವಿ ಕೃಪೆಯಿಂದ ಅನುಗ್ರಹ ಆಗಿರುವಂತ ಕಷ್ಟನೇ ಆಗುತ್ತೆ. ಬನ್ನಿ ಒಂದೊಂದೇ ಅವತಾರವನ್ನ ಗಮನಿಸ್ತಾ ತಿಳ್ಕೊಳ್ತಾ ಹೋಗೋಣ. ನೀವು ಇದನ್ನ 3-4 ದಿನ ಮುಂಚೆನೆ ನೋಡಿ, ಅದರ ಪಿಕ್ಚರ್ಸ್ನ ನೋಡಿ ಅರ್ಥ ಮಾಡ್ಕೊಂಡಾಗ ಇದು ಸುಲಭ ಆಗತ್ತೆ. ತಾಯಿ 9 ಅವತಾರದಲ್ಲಿ ಬರ್ತಾಳೆ. ಇಲ್ಲಿ ನಾವು ಬೇರೆ ಬೇರೆ ರೀತಿ ಬೇರೆ ಬೇರೆ ಕಥೆಗಳ ರೀತಿ ಅರ್ಥ ಮಾಡ್ಕೋಬಹುದು, ಬಟ್ ತುಂಬಾ ಸಿಂಪ್ಲಿಫೈಡ್ ವರ್ಷನ್ ಅಲ್ಲಿ ಇದನ್ನ ತಿಳ್ಕೊಳ್ಳೋ ಪ್ರಯತ್ನವನ್ನ ಮಾಡೋಣ, ಸೊ that ಅದನ್ನ ರೀಕಾಲ್ ಮಾಡ್ಕೊಳ್ಳೋಕೆ, ಅನುಭವಿಸಕ್ಕೆ ನಿಮ್ಗೆ ಈಸಿ ಆಗತ್ತೆ. ಮೊದಲನೇ ಹಂತದಲ್ಲಿ ಅಮ್ಮನವರು ಶೈಲಪುತ್ರಿಯಾಗಿ ಅವತಾರ ತಾಳ್ತಾರೆ. ಅಂದ್ರೆ ಪರ್ವತನ ಪುತ್ರಿಯಾಗಿ ಬರುವ ಶೈಲಪುತ್ರಿ ಒಂದು ಕುಮಾರಿ ಅಂತ ಹೇಳ್ತೀವಲ್ಲ, ಮದುವೆಕ್ಕಿಂತ ಮುಂಚೆ ಇರುವಂತಹ ಒಂದು ಮುಗ್ಧವಾದ ಇನ್ನಸೆಂಟ್ ಯಂಗ್ ಏಜಿನ ಒಂದು ರೆಪ್ರೆಸೆಂಟೇಷನ್. ಇಲ್ಲಿ ಶೈಲಪುತ್ರಿ, ಪರ್ವತನ ಪುತ್ರಿ ಅಂದ್ರೆ ಆಕೆಯಲ್ಲಿರೋ ಆ ಧೃತಿ, ಆ ಧೈರ್ಯ, ಆ ಕರೇಜು, ಆ ಸ್ಥಿರತೆ, ಆ ಗಟ್ಟಿತನ ಏನಿದೆ ಅದರ ಪ್ರತಿಬಿಂಬವಾಗಿ ಆಕೆ ತನ್ನಂತ ತೋರಿಸ್ಕೊಳ್ತಾಳೆ. ಸೊ ನಮಗೂ ಕೂಡ ಯಾವುದೋ ಒಂದು ನಕಾರಾತ್ಮಕ ಅಂಶ ಅಥವಾ ನಮ್ಮೊಳಗಿರುವ ಕೆಟ್ಟತನವನ್ನ, ಮಹಿಷಾಸುರನನ್ನ ವಧೆ ಮಾಡಬೇಕು, ಸಂಪೂರ್ಣವಾಗಿ ನಮ್ಮೊಳಗಡೆಯಿಂದ ಅದನ್ನ ಐಡೆಂಟಿಫೈ ಮಾಡೋದಷ್ಟೇ ಅಲ್ಲ, ಹೊರ ಹಾಕಬೇಕು, ಅದರಿಂದ ಮೌಲ್ಯಗಳನ್ನ ಕಲ್ತು ಅದರಿಂದ ಬಿಡುಗಡೆ ಪಡ್ಕೋಬೇಕು ಅಂದ್ರೆ ಮೊದಲನೇದಾಗಿ ನಮಗೆ ಆ ಒಂದು ವಿಷಯದ ಬಗ್ಗೆ ನಾವು ಗೆಲ್ತೀವಿ, ಇದ್ರ ಕಡೆ ನಾವು ಹೋರಾಡ್ತೀವಿ ಅನ್ನುವಂಥ ಧೃತಿ, ಧೈರ್ಯ ನಮಗೂ ಕೂಡ ಬೇಕಾಗತ್ತೆ. ಒಂದು ಪರ್ವತದ ರೀತಿ ಆ ಒಂದು stable courage, confidence, will power ನಮಗೆ ಬೇಕೇ ಬೇಕು. ಅದನ್ನೇ ಅಮ್ಮನವರು ಮೊದಲನೇ ಅವತಾರದಲ್ಲಿ ರೆಪ್ರೆಸೆಂಟ್ ಮಾಡ್ತಾರೆ ನವರಾತ್ರಿಯ ಮೊದಲನೇ ದಿನ.
ಅಕ್ಟೋಬರ್ 3ನೇ ತಾರೀಕಿನ ದಿನ ನೀವು ಶೈಲಪುತ್ರಿ ತಾಯಿಯನ್ನ ಆರಾಧನೆ ಮಾಡಬಹುದು. ಈ ಗುಣವನ್ನ ಪ್ರಮುಖವಾಗಿ ನಮ್ಮೊಳಗಡೆ ಜಾಗೃತ ಮಾಡ್ಕೊಳ್ತಾ, ಇನ್ನು ಎರಡನೇ ದಿನ ಬ್ರಹ್ಮಚಾರಿಣಿ ಆಗುವ ರೀತಿಯಲ್ಲಿ ಅಮ್ಮನವರು ಸಂಪೂರ್ಣವಾಗಿ ಜ್ಞಾನ ಮತ್ತು ಈ ಒಂದು ತಪಸ್ ಸಿದ್ಧಿ ಏನಿದೆ, ನಮ್ಮ ಆ ಒಂದು ಸಮಾಧಾನಕರ ಸ್ಥಿತಿಯಲ್ಲಿ, ಸೌಮ್ಯ ಸ್ಥಿತಿಯಲ್ಲಿ ಆ ಆಧ್ಯಾತ್ಮಿಕ ವಿಚಾರಗಳನ್ನ ಅಳವಡಿಸಿಕೊಳ್ಳುವ ಪ್ರಾಮುಖ್ಯತೆಯನ್ನ ಅತ್ಯಂತ ಸುಂದರವಾಗಿ ತನ್ನ ಅವತಾರದಲ್ಲಿ ತೋರಿಸ್ಕೊಡ್ತಾರೆ. ನಮಗೆ ಎಷ್ಟೇ ಕಾನ್ಫಿಡೆನ್ಸ್ ಇರಲಿ, ಅದನ್ನು ಹೇಗೆ ಭೇದಿಸಬೇಕು ಆ ಕೆಟ್ಟತನವನ್ನ ಅಥವಾ ಸಮಸ್ಯೆಯನ್ನ ಅಂತ ಗೊತ್ತಿಲ್ಲದೆ ಇದ್ರೆ, ಅದಕ್ಕೆ ಸಂಬಂಧಪಟ್ಟ ಜ್ಞಾನ ಇಲ್ಲದೆ ಇದ್ರೆ ನಾವು ಗೆಲ್ಲೋಕೆ ಸಾಧ್ಯನೇ ಇಲ್ಲ ಅಲ್ವಾ ಯಾವುದೇ ಸಮಸ್ಯೆ ವಿರುದ್ಧ. ಸೊ ಆ ಜ್ಞಾನದ ಮಹತ್ವವನ್ನ ಅಮ್ಮನವರು ನಮಗೆ ಬ್ರಹ್ಮಚಾರಿಣಿ ಅನ್ನುವಂತಹ ರೂಪದಲ್ಲಿ, ಆ ರೂಪ ನೋಡೋಕೆ ತುಂಬಾ ಸೌಮ್ಯವಾಗಿದೆ. ಒಂದು ತಪಸ್ಸಿಗೆ ಹೋಗುವ ಒಂದು ಆ ದೃಶ್ಯ ಇದೆಯಲ್ಲ, ಬಿಳಿ ಆ ವಸ್ತ್ರದಲ್ಲಿ ಜಪಮಾಲೆ ಕೈಯಲ್ಲಿ, ಅಬ್ಬಾ ಅದು ನೋಡ್ತಾ ಇದ್ರೇನೆ ನಾವು ಜ್ಞಾನ ಹೋಗ್ಬೇಕು, ಧ್ಯಾನವನ್ನ ಅಳವಡಿಸ್ಕೊಂಡು ಹೆಚ್ಚು ಜ್ಞಾನ ಪಡ್ಕೊಳ್ಬೇಕು ಅಂತ ಆಸೆ ಬರುತ್ತೆ. ಇನ್ನು ಮೂರನೇ ಹಂತದಲ್ಲಿ ಅಮ್ಮನವರು ಚಂದ್ರಘಂಟ ಅಂದ್ರೆ ಮದುವೆ ಆಗೋಕ್ಕೆ ಸಜ್ಜಾಗಿರುವಂತಹ, ಅಲಂಕಾರ ಮಾಡ್ಕೊಂಡಿರುವಂತಹ ಒಂದು ನವವಧುವಾಗಿ ಆಕೆ ಕಾಣಿಸ್ಕೊಳ್ತಾಳೆ. ಚಂದ್ರನನ್ನೇ ಒಡವೆಯನ್ನಾಗಿ ತಾನು ಉಪಯೋಗಿಸ್ಕೊಂಡು ಅಲಂಕಾರ ಮಾಡಿರುವಂತಹ ತಾಯಿ ಏನ್ ಮದುವೆಗೆ ಮಂಟಪಕ್ಕೆ ಬರೋಕೆ ರೆಡಿಯಾಗಿರುವಂತಹ ಒಂದು ಹೆಣ್ಮಗುವನ್ನು ನೋಡಿದ್ರೆ ಒಂದು ದೇವಿ ಸ್ವರೂಪವಾಗಿ ಕಾಣೋದಿಲ್ವೇ ನಮ್ಗೆ? ಅದೇ ತರ ಪೂರ್ತಿ ಸಜ್ಜಾಗಿರುವಂತಹ ಅಲಂಕಾರದಿಂದ, ಆ ಒಂದು ವೈಭವದಿಂದ ಸಜ್ಜಾಗಿರುವಂತಹ ದೇವಿಯ ರೂಪದಲ್ಲಿ ನಾವು ಇಲ್ಲಿ ಪ್ರಮುಖವಾಗಿ ಆಕೆ ನಮಗೊಂದು ರಕ್ಷಣೆಯ ಶಕ್ತಿಯನ್ನು ಕೂಡ ನಮ್ಮೊಳಗಡೆ ಜಾಗೃತ ಮಾಡ್ತಾಳೆ. ಆ ಸಂಭ್ರಮ ವೈಭವದ ಜೊತೆಯಲ್ಲಿ, ಆ ತಯಾರಿಯ ಜೊತೆಯಲ್ಲಿ ನಮಗೊಂದು ಪ್ರೊಟೆಕ್ಷನ್ ಎಲಿಮೆಂಟ್ ಅಂತ ಕರಿತೀವಿ, ಆ ಒಂದು ಎನರ್ಜಿಯನ್ನ ರೆಪ್ರೆಸೆಂಟ್ ಮಾಡ್ತಾಳೆ. ನಾವು ಎಷ್ಟೇ ಏನೇ ಮಾಡಕ್ ಹೋದ್ರು ನಮ್ಮೆಲ್ರಿಗೂ ಒಂದು ಅಂಜಿಕೆ ಇರುತ್ತೆ, ನಮ್ಗೇನೋ ಒಂದು ಗೈಡೆನ್ಸ್ ಬೇಕು, ಒಂದು ಪ್ರೊಟೆಕ್ಷನ್ ಬೇಕು, ಒಂದು ಕಾನ್ಫಿಡೆನ್ಸ್ ಬೇಕು ಅಂತ ನಮ್ಗೆಲ್ಲ ಅನ್ಸೇ ಅನ್ಸುತ್ತಲ್ವಾ? ಸೊ ಅದೇ ಎನರ್ಜಿಯನ್ನ ಅಮ್ಮನವರು ರೆಪ್ರೆಸೆಂಟ್ ಮಾಡ್ತಾರೆ. ಇಲ್ಲಿ ಒಂದು ಚಿಕ್ಕ ಸಮಸ್ಯೆಯಿಂದ ಹಿಡಿದು ದೊಡ್ಡದೊಂದು ನಕಾರಾತ್ಮಕ ಅಂಶ, ಅದನ್ನ ರಾಕ್ಷಸ ಅಂತಾನೆ ನಾವು ನೋಡ್ಬೇಕಾಗುತ್ತೆ, ಸರಿಯಾದ ವರ್ಡ್ ಅದು. ಗೆಲ್ಬೇಕಾದ್ರೆ ಈ ಅಷ್ಟು ಅಂಶಗಳು ಬೇಕು ಮತ್ತು ಈ ಅಷ್ಟೇ ಅಂಶಗಳು ಸಾಕು ಅನ್ನೋದು ಕೂಡ the most beautiful thing about Navaratri. Well, ನಾಲ್ಕನೇ ದಿನ ಅಮ್ಮನವರು ಕೂಷ್ಮಾಂಡ ಆಗಿ ಪ್ರಕಟ ಆಗ್ತಾರೆ. ಗರ್ಭಿಣಿ ಆದಾಗ ಹೇಗೆ ಕೂಷ್ಮಾಂಡ, ನಾವು ಸಂಸ್ಕೃತದಲ್ಲಿ ಬೂದ್ಗುಂಬಳಕಾಯಿ ನಾವೆಲ್ಲ ದೃಷ್ಟಿಗೆಲ್ಲ ಹೊಡಿತೀವಿ, ಆಯುಧ ಪೂಜೆಲೆಲ್ಲ ನೀವು ನೋಡಿರ್ತೀರಲ್ಲ, ಅದನ್ನ ಕೂಡ ಕೂಷ್ಮಾಂಡ ಅಂತ ಹೇಳ್ತಾರೆ. ಸೊ ಇಡೀ ಬ್ರಹ್ಮಾಂಡದ ಗರ್ಭ ಆಕೆಯಲ್ಲಿದೆ ಅಂತ ಹೇಳ್ತೀವಿ, ಹಿರಣ್ಯ ಗರ್ಭ ಅಂತ ಹೇಳ್ತೀವಿ, ನೀವೆಲ್ಲ ಕೇಳಿರ್ತೀರಾ. ಸೊ ಆ ಅಮ್ಮನವರ ಆ ಒಂದು ವಿಚಾರವನ್ನ ಕೂಷ್ಮಾಂಡಿಯಾಗಿ ನೋಡಿದಾಗ ನಮ್ಮ ಮನಸ್ಸಿನಲ್ಲಿ ಸಹಜವಾಗಿ ನನ್ನ ಜೊತೆಲಿ ಯಾರೋ ಇದ್ದಾರೆ ಅನ್ನೋ ಫೀಲಿಂಗ್ ಇರ್ಬೋದು, ಆ ಪ್ರೊಟೆಕ್ಷನ್ ಇರ್ಬೋದು, ಒಂದು ಬಿಗರ್ ಪಿಕ್ಚರ್ ಇರ್ಬೋದು, ಆಧ್ಯಾತ್ಮಿಕವಾಗಿ ಅತ್ಯಂತ ಆಳವಾದ ಹಂತದಲ್ಲಿ ವಿಚಾರಗಳನ್ನ ಗಮನಿಸೋದಿರ್ಬೋದು, ಇದೆಲ್ಲ ತಾನಾಗೆ ಬರುತ್ತೆ. ಬಟ್ ತಾಯಿ ಏನ್ ಮಾಡ್ತಾಳೆ ಮಗುಗೆ ಗರ್ಭಿಣಿಯಿಂದ? ಶುಶ್ರೂಷೆ. ಸೊ ಪ್ರಕೃತಿಯಿಂದ ದೈವತ್ವದ ಅಂಶದಿಂದ, ದೇವರಿಂದ, ಆ ಕಾಸ್ಮಿಕ್ ವರ್ಲ್ಡ್ ಇಂದ ನಮಗೆ ಬರುವಂತ ನರಿಶ್ಮೆಂಟ್ ಏನಿದೆ ಅದರ ಪ್ರಾಮುಖ್ಯತೆಯನ್ನ ಮತ್ತು ನಾವು ಅದು ಅರ್ಥ ಮಾಡ್ಕೊಂಡಾಗ ಮಾತ್ರ ಆಳವಾಗಿ ನಮ್ಗೆ ಆ ಶುಶ್ರೂಷೆ ಸಿಗಕ್ಕೆ ಸಾಧ್ಯ. ಅದ್ರ ಕಡೆ ನಾವು ಓಪನ್ ಆಗದೆ ಇದ್ರೆ ಆ ಶುಶ್ರೂಷೆ ನಮಗೆ ಸಿಗೋದಿಲ್ಲ. ನಮ್ಮ ಮೈಂಡ್ ಸರ್ಕಲ್ ಅಲ್ಲೇ ಅಲ್ಲೇ ನಾವು ಸುತ್ತಿ ಸುತ್ತಿ ಎಕ್ಸಾಸ್ಟ್ ಆಗ್ತಾ ಇರ್ತೀವಿ ಅಷ್ಟೇ. ಸೊ ಕೂಷ್ಮಾಂಡೆ ಆಗಿ ತನ್ನನ್ನು ತಾನು ಪ್ರಕಟ ಮಾಡ್ಕೊಳ್ತಾಳೆ. ಇನ್ನು ಈ ಹಂತಗಳನ್ನ ನಾವು ದಾಟ್ತಾ ದಾಟ್ತಾ ಇನ್ನೂ ಆಳವಾಗಿ ಒಳಗಡೆ ಹೋಗ್ತಾ ಇದ್ದಾಗ ಸ್ಕಂದ ಮಾತೆ ಷಣ್ಮುಗನನ್ನೇ ಸಾಕ್ಷಾತ್ ತೊಡೆಯ ಮೇಲೆ ಕೂರಿಸ್ಕೊಂಡು ಅಮ್ಮ ಎಷ್ಟು ಸುಂದರವಾದ ಒಂದು ರೂಪ ಅಂದ್ರೆ ತಾಯಿದು, ಆ ಮುದ್ದಾದ ಪುಟ್ಟ ಷಣ್ಮುಗ ಸುಬ್ರಹ್ಮಣ್ಯ. ಸೊ ಇಲ್ಲಿ ಷಣ್ಮುಗಂದು ನಾವು ಒಂದಷ್ಟು ವಿಚಾರಗಳನ್ನ ಅರ್ಥ ಮಾಡ್ಕೊಳ್ಬೇಕು. ಆರು ಮುಖಗಳು. ಸೊ ಆ ಒಂದು ಸಿಕ್ಸ್ತ್ ಸೆನ್ಸಿನ ಎಬಿಲಿಟಿಯಿಂದ ಹಿಡ್ಕೊಂಡು ನಮ್ಗೆಲ್ರಿಗೂ ಗೊತ್ತಿದೆ ಸುಬ್ರಹ್ಮಣ್ಯ ಏನು, ದೇವತೆಗಳ ಸೇನಾಧಿಪತಿ ಅಲ್ವಾ ಅವನು. ಸೊ ಆ ಕೆಟ್ಟದರ ವಿರುದ್ಧ ಹೋರಾಡುವ ಆ ಅಂಶ, ಬಟ್ ಯಾರು ತೊಡೆ ಮೇಲೆ ಕೂತಿದ್ದಾನೆ? ಅಮ್ಮ. ಅಮ್ಮ ಏನ್ ರೆಪ್ರೆಸೆಂಟ್ ಮಾಡ್ತಾಳೆ? ಆ ಪ್ರೀತಿ, ನಿಷ್ಕಲ್ಮಶವಾದ ಒಂದು ಶುಶ್ರೂಷೆ, ಆರೈಕೆ. ಸೊ ನಮ್ಮೊಳಗಡೆ ಆಳವಾದ ಪ್ರೀತಿ ಇದ್ದು ಕೆಟ್ಟತನದ ವಿರುದ್ಧ ಅಷ್ಟೇ ಒಂದು ರೋಷ, ಕೋಪ ಮತ್ತು ಶಕ್ತಿ ಇರಬೇಕು. ಎರಡರ ಅಮೇಸಿಂಗ್ ಕಾಂಬಿನೇಷನ್ ಇದು. ಸೊ ಆ ಒಂದು ಪ್ರೀತಿ ಮತ್ತು ಶಕ್ತಿ ಇವೆರಡರ ಸಮಾಗಮ ಆದಾಗ ಏನನ್ ಬೇಕಾದ್ರೂ ಗೆಲ್ಬಹುದು ಅಂತ ತುಂಬಾ ಆಳವಾಗಿ ಹೋಗ್ಬೋದು ಇದ್ರ ಬಗ್ಗೆ. ಎಲ್ರಿಗೂ ಗೊತ್ತಿರೋ ಹಾಗೆ ಪ್ರತಿ ವರ್ಷ ನಾವು ನವರಾತ್ರಿಯಲ್ಲಿ 9 ದಿನಗಳ ಕಾಲ ಕಾರ್ಯಾಗಾರವನ್ನ ಡೀಟೇಲ್ ಆಗಿ ಮಾಡ್ತಾ ಇದನ್ನ ತುಂಬಾ ಡೀಟೇಲ್ ಆಗಿ ಸಾಕಷ್ಟು ವರ್ಷಗಳಿಂದ ನಾನು ಎಕ್ಸ್ಪ್ಲೇನ್ ಮಾಡ್ತಾನೆ ಬಂದಿದ್ದೀನಿ ಕಾರ್ಯಾಗಾರಗಳಲ್ಲಿ. ಒಂದೊಂದು ಅಂಶ, ಈಗ ನಾವು ತಾಯಿಯ ರೂಪವನ್ನು ನೋಡಿದಾಗ ಆಕೆ ಕಿವಿ ಓಲೆಯ ವಿಶೇಷತೆ ಏನು, ಕೈಯಲ್ಲಿ ಯಾವ ಆಯುಧ ಇದೆ, ಪುಸ್ತಕ ಹಿಡಿದಿದ್ರೆ ಅದಕ್ಕೇನ್ ರೆಪ್ರೆಸೆಂಟೇಷನ್, ತೊಡೆ ಮೇಲೆ ಸುಬ್ರಹ್ಮಣ್ಯನ ಇರಿಸಿದ್ರೆ ಅದನ್ನೇನ್ ರೆಪ್ರೆಸೆಂಟ್ ಮಾಡ್ತಾ ಇದೆ, ಹುಲಿ ಮೇಲೆ ಕೂತಿದ್ದಾಳ, ಈ ಅವತಾರದಲ್ಲಿ ಸಿಂಹದ ಮೇಲೆ ಕೂತಿದ್ದಾಳ, ಅದರಿಗೆ ಮೀನಿಂಗ್ ಏನು, ಈ ತರ ತುಂಬಾ ಆಳವಾಗಿ ನಾನು ಎಕ್ಸ್ಪ್ಲೇನ್ ಮಾಡ್ತಾನೆ ಹೋಗಿದ್ದೀನಿ. ನಿಮ್ಮಲ್ಲಿ ಸಾಕಷ್ಟು ಜನ ಅಟೆಂಡ್ ಮಾಡಿದೀರಾ, ಸಾವಿರಾರು ಜನ, ನಿಮ್ಗೆ ಗೊತ್ತಿರತ್ತೆ. ಆ ಅಷ್ಟು ಅಂಶಗಳನ್ನ ನಾವು ಅಳವಡಿಸ್ಕೊಳ್ಳುವಂತಹ ಪ್ರಾಮುಖ್ಯತೆನೇ ಅದು ಸಾರಿ ಸಾರಿ ಹೇಳುತ್ತೆ. ಎಷ್ಟು ಚೆನ್ನಾಗಿದೆ ಸ್ಕಂದ ಮಾತಾ ಅವತಾರ. ಇನ್ನು ಮುಂದೆ ಹೋದ್ರೆ ಕಾತ್ಯಾಯಿನಿ. ಕಾತ್ಯಾಯಿನಿ ಅವಳು ಆಂತರಿಕವಾದ ಶತ್ರು, ಬಾಹ್ಯ ಶತ್ರು ಎರಡನ್ನೂ ಗೆಲ್ಲಕ್ಕೆ ಹೊರಟಿರೋಳು ಅವಳು. ಎಲ್ಲ ಆಯುಧ ಹಿಡ್ಕೊಂಡು ರೆಡಿ ಆಗ್ಬಿಟ್ಟಿದ್ದಾಳೆ ಯುದ್ಧ ಮಾಡಕ್ಕೆ ಕಾತ್ಯಾಯಿನಿ. ಸೊ ಆ ಶತ್ರುಗಳನ್ನ ಐಡೆಂಟಿಫೈ ಮಾಡೋದಿದೆಯಲ್ಲ ಆ ಪ್ರಾಸೆಸ್ಸು, ಮತ್ತು ಅದನ್ನ ವಧೆ ಮಾಡ್ತೀನಿ ಅದಕ್ಕೆ ಇದೆಲ್ಲ ತಯಾರಿ ಮಾಡ್ಕೊಳ್ಬೇಕು ಅಂತಿದೆಯಲ್ಲ ಆ ಪ್ರಾಸೆಸ್ಸು, ಅವೆರಡು ನಮ್ಮಲ್ಲಿ ಸದಾಕಾಲ ನಡೀತಾನೆ ಇರುತ್ತೆ. ನೀವು ಗಮನಿಸಿ ಸೂಕ್ಷ್ಮವಾಗಿ. ಸೊ ಏನೆಲ್ಲ ಬೇಕು ತಯಾರಿಗಳು, ಯಾವ್ದ್ರೆಲ್ಲ ಅವಶ್ಯಕತೆ ಇದೆ, ಯಾವೆಲ್ಲ ಆಯುಧಗಳು ನಮಗೆ ಬೇಕು ಈ ನಿರ್ದಿಷ್ಟವಾದ ಕೆಟ್ಟವನ್ನ ಗೆಲ್ಲೋಕೆ, ಅದನ್ನೆಲ್ಲ ನಾವು ಕಾತ್ಯಾಯಿನ ಅಂಶದಲ್ಲಿ ಗಮನಿಸಬಹುದು. ಇನ್ನು ಮೋಸ್ಟ್ ಅಮೇಸಿಂಗ್, ತುಂಬಾ ಜನಕ್ಕೆ ಈ ಅವತಾರ ಭಯ ಕೊಟ್ರೆ ತುಂಬಾ ಜನ ಇದರಿಂದ ಯಾವ ಬೇರೆ ಅವತಾರವನ್ನ ಒಳಗಡೆ ಅನಾವರಣ ಮಾಡಿದ್ರು ಸಾಧ್ಯ ಆಗದೇ ಇರುವಂತಹ ಒಂದು ಶಕ್ತಿ ಕಾಳರಾತ್ರಿಯಲ್ಲಿ ಬರುವ ಕಾಳಿಯ ಅವತಾರದಲ್ಲಿ ಬರುತ್ತೆ ಅಂತ ಹೇಳ್ತಾರೆ. ಕೆಲವರು ಭಯನೇ ಪಡ್ತಾರೆ. ಭಯ ಪಡುವಂಥದ್ದು ಏನಿದೆ?
ಆ ಕೆಟ್ಟತನದ ವಧೆ ಆಗ್ಬೇಕಾದ್ರೆ ಆ ಒಂದು ರೋಷ ಏನು ಬರುತ್ತೆ, ಆ ಸಂಪೂರ್ಣ ದಟ್ಟವಾದ ಕತ್ತಲೆಯಲ್ಲಿ ಅದನ್ನ ಐಡೆಂಟಿಫೈ ಮಾಡಿ ತೆಗೆಯುವಂತಹ ಆ ಒಂದು ಬೆಳಕಿನ ಸಹಾಯ ಏನಿದೆ ಅದು ಯಾವ ರೀತಿ ಪ್ರಕಟ ಆಗತ್ತೆ ಅಮ್ಮನವರ ಮೂಲಕ ಅನ್ನೋದು ಕಾಳಿಯ ರೂಪದಲ್ಲಿ ನಾವು ಕಾಳರಾತ್ರಿಯ ರೂಪದಲ್ಲಿ ಗಮನಿಸಬಹುದು ಅದ್ಭುತವಾಗಿ 8ನೇ ದಿನ. So it is an energy of transformation ಅಂತೀವಿ. ಕಾಳಿಯನ್ನ ಒಳಗಡೆ ಅನುಭವಿಸ್ತಾ ಇದ್ರೆ ಪರಿವರ್ತನೆಯ ಶಕ್ತಿ ಎಷ್ಟು ಸುಲಭವಾಗಿ ಜಾಗೃತವಾಗುತ್ತೆ ಗೊತ್ತಾ? ಅಂಡ್ ಇದೇ ಮೋಸ್ಟ್ ಇಂಪಾರ್ಟೆಂಟ್. ನೀವು ಮೊದಲಿಂದ ಬೇರೆ ಬೇರೆ ವಿಚಾರಗಳನ್ನು ಗಮನಿಸ್ತಾ ಬಂದಿದ್ರು ಅದು ಪರಿವರ್ತನೆ ಆಗೋದಿಲ್ಲ, ಶಿಫ್ಟ್ ಆಗೋದಿದೆಯಲ್ಲ ಕೆಟ್ಟತನದಿಂದ ಒಳ್ಳೆತನಕ್ಕೆ, that is the most important thing ಅಲ್ವಾ? ಅಂದ್ರೆ ನಾವೆಲ್ಲ ತಿಳ್ಕೊಂಡಿದೀವಿ, ಬಟ್ ಅದನ್ನ ಇಂಪ್ಲಿಮೆಂಟ್ ಮಾಡಿಲ್ಲ ಅಂದ್ರೆ ಹೇಗೆಲ್ಲ ವೇಸ್ಟು. ಇದೆಲ್ಲ ಪಡ್ಕೊಂಡು ಅದನ್ನ ಗೆಲ್ಲಿಲ್ಲ ಅಂದ್ರೆ ಹಾಗೆ ಅದು ವ್ಯರ್ಥ ಆಗುತ್ತೆ. ಸೊ ಕಾಳರಾತ್ರಿ ಎನರ್ಜಿ ಅತ್ಯಂತ ಪ್ರಮುಖವಾದದ್ದು. ಇನ್ನು ಎಲ್ಲ ಮುಗೀತು, ಅದೆಲ್ಲ ಆಯ್ತು ಅಂದಮೇಲೆ, ಈಗ ಕೆಲಸ ಮುಗಿದ ಮೇಲೆ ಈಗ ಏನೋ ಗೆದ್ದು ಬಿಟ್ವಿ, ಅದರಿಂದ ಯಾವ ತರ ಸುಖ, ಶಾಂತಿ, ನೆಮ್ಮದಿ, ಆನಂದ ನಮಗೆ ಸಿಗತ್ತೆ? ಯೋಚನೆ ಮಾಡಿದ್ರೇನೆ ನಮ್ಮ ಮನಸ್ಸಿಗೆ ಶಾಂತಿ ಅನ್ಸುತ್ತೆ ಅಲ್ವಾ? ಅಂದ್ರೆ ಯಾವುದೋ ಕೆಟ್ಟದನ್ನ ಫಾರ್ ಎಕ್ಸಾಂಪಲ್ ರೂಢಿಸ್ಕೊಂಡಿರ್ತೀವಿ, ಏನೋ ಸುಖ ಸಿಗತ್ತೆ ಅಂತ ಅದರಲ್ಲೇ ಸಿಕ್ಕಾಕೊಂಡಿರ್ತೀವಿ. ಬಟ್ ಅದನ್ನ ಗೆಲ್ಲೋದಕ್ಕೆ ಮನಸ್ಸು ಮಾಡಿ ಆ ಎನರ್ಜಿಯನ್ನ ಯೂಸ್ ಮಾಡಿ ಕರೇಜಿಂದ, ಅದನ್ನ ಜ್ಞಾನದಿಂದ, ಆ ಶಕ್ತಿಯಿಂದ, ಆ ಫಿಯರ್ಸ್ಫುಲ್ ಎನರ್ಜಿಯಿಂದ ಅದನ್ನ ವಧೆ ಮಾಡ್ಬಿಟ್ರಿ ಅಂತ ಇಟ್ಕೊಳ್ಳಿ. ಆಮೇಲೆ ಸಿಗೋ ನೆಮ್ಮದಿ, ಶಾಂತಿ, ಹೆಮ್ಮೆ, ಖುಷಿ ಅದು ಎಷ್ಟು ಸುಂದರ. ಆ ನಿಟ್ಟಿನಲ್ಲೂ ಇದನ್ನ ನೋಡ್ಬೋದು ಆಕ್ಚುಲಿ. ಸೊ ಮಹಾಗೌರಿ ಒಂದು ಪ್ಯೂರಿಫಿಕೇಶನ್ ಪ್ರಾಸೆಸ್ ಅನ್ನ ನಾವು ಎಕ್ಸ್ಪೀರಿಯನ್ಸ್ ಮಾಡಬಹುದು. ಆ ಮಹಾಗೌರಿಯ ಆ ಪ್ಯೂರಿಫಿಕೇಶನ್ ಪ್ರಾಸೆಸ್ ಏನ್ ನಾವು ಎಕ್ಸ್ಪೀರಿಯನ್ಸ್ ಮಾಡ್ತೀವಿ 8ನೇ ದಿನ, ಆ ಸೌಮ್ಯವಾದ ಆಕೆಯ ರೂಪವನ್ನು ನೋಡ್ತಾ ಇದ್ರೇನೆ ಅದು ಸಹಜವಾಗಿ ನಮ್ಮಲ್ಲಿ ಆ ಪಾವಿತ್ರ್ಯತೆ ಉಕ್ಕಿ ಉಕ್ಕಿ ಹರಿಯಕ್ಕೆ ಶುರುವಾಗೋಗುತ್ತೆ, ಅಮೃತಧಾರೆ ನಮ್ಮ ಹೃದಯದಿಂದ. ಸೊ 7ನೇ ದಿನದ ಕಾಳಿಯಿಂದ ಎಷ್ಟು ದೊಡ್ಡ ಶಿಫ್ಟ್ ಮಹಾಗೌರಿಗೆ ಅಲ್ವಾ? It's so amazing. And of course ಇದನ್ನೆಲ್ಲ ಪಡ್ಕೊಳ್ತಾ ಇರೋದು ಒಂದಷ್ಟು ಸಿದ್ಧಿಗಳಿಗೋಸ್ಕರ. ಅದರಿಂದ ಸಿದ್ಧಿದಾತ್ರಿಯ ಅವತಾರವನ್ನು ನಾವು 9ನೇ ದಿನ ಗಮನಿಸಬಹುದು. ಇದೊಂದು ಅದ್ಭುತವಾದಂತಹ ಒಂದು ಅನುಭವ. ಯಾಕೆಂದ್ರೆ ನಾನು ಸುಮಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ತುಂಬಾ ಜನಕ್ಕೆ ಕಾಯಿಲೆ ಇದ್ದಾಗ ಅಲ್ಲಿ ಪ್ರಮುಖವಾಗಿ ಅತೃಪ್ತ ಮನೋಭಾವನೆಯನ್ನು ನಾವು ಗಮನಿಸ್ತೀವಿ. ಏನೋ ಅತೃಪ್ತಿ, ಮ್ಯಾರಿಡ್ ಲೈಫ್ ಚೆನ್ನಾಗಿಲ್ಲ ಅಂತಾನೋ, ಅಥವಾ ಮಕ್ಕಳು ಮಾತು ಕೇಳಲ್ಲ ಅಂತಾನೋ, ಅಥವಾ ನಾನು ಬೇರೆ ಜಾಬಲ್ಲಿ ಇರ್ಬೇಕಾಗಿತ್ತು ಅಂತಾನೋ, ಅಥವಾ ಇಷ್ಟೊತ್ತಿಗೆ ಮನೆ ತಗೋಬೇಕಾಗಿತ್ತು ಅಂತಾನೋ, ಏನೋ ಒಂದು ಆಳವಾದ ಅತೃಪ್ತಿಯಲ್ಲಿ ಕೊರಗಿ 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 ಅದೇ ದೊಡ್ಡ ಕಾಯಿಲೆ ಆಗಿ ಪರಿವರ್ತನೆ ಆಗ್ಬಿಟ್ಟಿರುತ್ತೆ. ಅದನ್ನ ಗೆಲ್ಲೋದೇ ದೊಡ್ಡ ಕೆಲಸ ಆಗೋಗುತ್ತೆ ಅವರಿಗೆ, ಅದು ರಿಯಲೈಸು ಆಗಲ್ಲ ಎಷ್ಟೋ ಜನಕ್ಕೆ ಅನ್ಫಾರ್ಚುನೇಟ್ಲಿ. ಸೊ ಈ ಎನರ್ಜಿ ಆಫ್ ಫುಲ್ಫಿಲ್ಮೆಂಟ್, ಸಂತೃಪ್ತಿ ಇದೆಯಲ್ಲ, ಅದು ಅದ್ಭುತವಾಗಿ ಸಿದ್ಧಿಸ್ಕೊಳ್ಬಹುದಾಗಿದೆ ಸಿದ್ಧಿದಾತ್ರಿಯ ಆ ಒಂದು ಆರಾಧನೆಯ ಮೂಲಕ 9ನೇ ದಿನದಲ್ಲಿ. ಇನ್ನು 10ನೇ ದಿನ ಅಂತೂ ನಾವು ಹೇಳೋದೇ ಬೇಡ, ನಾವೆಲ್ಲ ಎಷ್ಟು ಸಂಭ್ರಮಿಸ್ತೀವಿ ಅಮ್ಮನವರ ಆರಾಧನೆ ಮಾಡ್ತಾ ಮಾಡ್ತಾ. ದಶಮಿಯಲ್ಲಿ ವಿಜಯವನ್ನ ಗೆಲ್ಲುವ ಒಂದು ಅನುಭವವನ್ನ ನಾವು ಎಂಥ ವೈಭವದಲ್ಲಿ ಅನುಭವವನ್ನು ಪಡಿತೀವಿ ನಾವೆಲ್ಲರೂ, ಅದಂತೂ ನಿಮ್ಗೆ ಗೊತ್ತೇ ಇದೆ.
ಸೊ ನಾನು ಯಾಕೆ ಈ ವರ್ಷ ಈ ಅವತಾರಗಳ ಡೀಟೇಲ್ಸ್ ಅನ್ನ ವರ್ಕ್ಶಾಪ್ ಅಲ್ಲಿ ಹೇಳದೆ ಲೈವ್ ಆಗಿ ಹೀಗೆ ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ ಗೊತ್ತಾ? ಯಾಕಂದ್ರೆ ಈ ವರ್ಷ ವಿಶೇಷವಾಗಿ ಈ ಕತೆಗಳನ್ನಂತೂ ನೀವು ಸುಮಾರು ಕಡೆ ಕೇಳಿರ್ತೀರಾ ಅಥವಾ ಓದಿರ್ತೀರಾ ಅಥವಾ ನೀವೇ ತಿಳ್ಕೊಂಡಿರ್ತೀರಾ, ಬಟ್ ಅದನ್ನ ನಿಜ ರೂಪದಲ್ಲಿ ನಮ್ಮೊಳಗಡೆ ಸ್ಥಾಪನೆ ಮಾಡ್ಕೊಳ್ಳೋಕೆ ನಾವೊಂದು ಆಳವಾದ ಧ್ಯಾನ ಸ್ಥಿತಿಗೆ ಹೋಗ್ಬೇಕಾಗಿದೆ. ಅದು ತುಂಬಾ ಜನಕ್ಕೆ ಸಾಧ್ಯನೇ ಆಗಲ್ಲ ಗೊತ್ತಾ? ಅಂದ್ರೆ ಧ್ಯಾನ ಮಾಡೋದು ಸಾಧ್ಯ ಆಗಲ್ಲ ಅಂತಲ್ಲ, ಅದಕ್ಕೆ ಸಮಯ ಕೊಟ್ಕೊಳ್ಳೋಕೆ, ಅದನ್ನ ಇಂಪಾರ್ಟೆಂಟ್ ಅಂತ ಅನ್ಕೊಳ್ಳೋಕೆ, ಅದ್ರ ಜೊತೆಲಿ ಇರಬೇಕು ಅನ್ನುವಂಥ ಒಂದು ಪ್ರಾಮುಖ್ಯತೆಯನ್ನು ಕೊಡೋಕೆ, this is important for me ಅಂತ ಮುಂದಿನ ಸತಿ, ಮುಂದಿನ ವರ್ಷ, ಆಮೇಲೆ ಮಾಡೋಣ ಅಂತ ಎಷ್ಟೋ ವರ್ಷಗಳು ಕಳೆದು ಕೊನೆಗೆ ಮಂಡಿ ಕಾಲೂರಿ ದೇವರಿಗೆ ನಮಸ್ಕಾರ ಮಾಡೋಕ್ಕೂ ಆಗದೇ ಇರೋ ಏಜಲ್ಲಿ ಮಾಡಕ್ ಹೋಗಕ್ಕಿಂತ ಅತ್ಯಂತ ಚಿಕ್ಕ ವಯಸ್ಸಿಂದಾನೇ ಇದನ್ನ ರೂಢಿಸ್ಕೊಂಡ್ರೆ ಇಲ್ಲಿ ಯಾವುದನ್ನೋ ಪ್ರಾಜೆಕ್ಟ್ ತರ ಮಾಡ್ತಾ ಇರೋದಲ್ಲ, ನಡೀತಾ ಇರೋದನ್ನೇ ಜಾಗೃತವಾಗಿ ಗಮನಿಸ್ತಾ ಇರೋದಷ್ಟೇ. ಅದಕ್ಕೆ ನಾವು ನಮ್ಮ ಸನಾತನ ಧರ್ಮದಲ್ಲಿ ಎಷ್ಟು ಸುಂದರವಾದ ಒಂದು ವಿಚಾರಧಾರೆಯ ಮೂಲಕ, ಕತೆಗಳ ಮೂಲಕ, ಹಬ್ಬದ ಮೂಲಕ ಅದನ್ನು ರೂಢಿಸ್ಕೊಳ್ಳೋಕೆ ಒಂದು ಸುಲಭ ಮಾರ್ಗವನ್ನು ಹುಡ್ಕೊಂಡಿದೀವಿ ಅಂತ ನಾನು ಹೇಳಬಹುದು, ಸುಂದರವಾದ ಮಾರ್ಗವನ್ನ. ಆದ್ರಿಂದ ಈಗಲೇ, ಇವತ್ತೇ, ಹೀಗೆ ಇದೇ ರೀತಿಯಲ್ಲೇ ನಾವು ಹಂತ ಹಂತವಾಗಿ ಮುಂದೆ ಹೋಗ್ಬೇಕು, ಮುಂದೊಂದು ಯಾವತ್ತೋ ದಿನ ಅಲ್ಲ. ಸೊ ಅಕ್ಟೋಬರ್ 3ನೇ ತಾರೀಕಿಂದ, ಅಂದ್ರೆ ನವರಾತ್ರಿ ಇನ್ನೇನು ಗುರುವಾರ ಶುರು ಆಗ್ತಿದೆಯಲ್ಲ, ಅಕ್ಟೋಬರ್ 3ನೇ ತಾರೀಕಿಂದ 9 ದಿನಗಳ ಕಾಲ Samrruddhi ಹೀಲಿಂಗ್ ಸೆಂಟರ್ ಇಂದ ಸಂಜೆ 7:30ರಿಂದ 8:30ಗೆ 1 hour channeled meditation ಇರುತ್ತೆ. ಈ 9 ಅವತಾರಗಳ ಬಗ್ಗೆ ಹೇಗೆ ನಾವು ಆಂತರಿಕವಾಗಿ ಅದನ್ನು ನೋಡಬೇಕು, ಯಾವ ವಿಚಾರಗಳನ್ನು ರೂಢಿಸ್ಕೋಬೇಕು, ಹೇಗೆ ಅದನ್ನು ಮೈಗೂಡಿಸ್ಕೋಬೇಕು, ಹೇಗೆ ಅದು ತನ್ನಲ್ಲಿ ಸಹಜವಾಗಿ ಪ್ರಕಟ ಆಗುತ್ತೆ, ಅದನ್ನೆಲ್ಲ ಆಳವಾದ ಧ್ಯಾನದಲ್ಲಿ ನೋಡೋಣ. ಇನ್ನು ಸಾಕಷ್ಟು ದಿನದಿಂದ ನಮ್ಮ ಸಾಕಷ್ಟು ಥೆರಪಿ ಕ್ಲೈಂಟ್ಗಳು, ಸ್ಟೂಡೆಂಟ್ಸ್ಗಳು, ಪಾರ್ಟಿಸಿಪೆಂಟ್ಸ್ ತಮ್ಮ ಒಪಿನಿಯನ್ ಕೊಟ್ಟಿರೋದನ್ನು ಕೇಳ್ತಾ ಇದ್ದೀರಾ. ಹೇಗೆ ಒಂದೊಂದು ಸಣ್ಣ ಸಣ್ಣ ವಿಚಾರವು ಆಳವಾಗಿ ಅವ್ರ ಜೀವನದಲ್ಲಿ ಅದ್ಭುತವಾದ ಪರಿವರ್ತನೆ ತಂದಿದೆ ಅಂತ ನೀವು ಕೂಡ ಗಮನಿಸಿದ್ದೀರಾ. ಅದು ನಿಮಗೂ ಸಾಧ್ಯ ಇದೆ, ನಮ್ಮೆಲ್ರಿಗೂ ಸಾಧ್ಯ ಇದೆ. ಆ್ಯಂಡ್ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ ಈ ಹಂತದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಅಮ್ಮನವರ ಎನರ್ಜಿ ಹೇಗೆ ಅಂದ್ರೆ, ನಾವು ತುಂಬಾ ಕಷ್ಟಪಡಬೇಕಾಗಿಲ್ಲ. ಅದರಲ್ಲೂ ನವರಾತ್ರಿಲಿ ಖಂಡಿತ ಇಲ್ಲ. ನೀವು ಲೈಫಲ್ಲಿ ಯಾವತ್ತೂ ಧ್ಯಾನನೇ ಮಾಡಿಲ್ಲ ಅಂತ ಇಟ್ಕೊಳ್ಳಿ, ಅಮ್ಮ ನೀನೇ ಗತಿ ಅಂತ ಸುಮ್ಮನೆ ಆಕೆ ರೂಪವನ್ನ ಕಣ್ಣಲ್ಲಿ ಅನುಭವಿಸುವ ಸಣ್ಣ ಪ್ರಯತ್ನವನ್ನ ಮಾಡಿದ್ರೂ ಕೂಡ ಆಕೆ ಚಮತ್ಕಾರವನ್ನ ನಿಮ್ಮೊಳಗಡೆ ಕ್ರಿಯೇಟ್ ಮಾಡ್ಬಿಡ್ತಾಳೆ. <laughs> ಸೊ ಅದರಿಂದ she so easy to attain, she so easy, she understands is so deeply, right? So ಇನ್ನೊಂದು ತುಂಬಾ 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 ಮುಖ್ಯವಾದ ವಿಷಯ ಹೇಳಬೇಕು ವಿಡಿಯೋ ವೈಂಡ್ ಮಾಡೋಕ್ಕಿಂತ ಮುಂಚೆ. ಮಹಾಲಯ ಅಮಾವಾಸ್ಯೆ ತುಂಬಾ ಜನಕ್ಕೆ ಓ ಘೋರವಾದ ಅಮಾವಾಸ್ಯೆ ಅಂತ ಭಯ ಕೊಟ್ರೆ, ತುಂಬಾ ಜನಕ್ಕೆ ಗೊತ್ತಿದೆ ನಮ್ಮ ಆನ್ಸಿಸ್ಟರ್ಸ್ಗೆ thanks ಹೇಳೋಕೆ ಇರುವಂತಹ ಒಂದು ಅದ್ಭುತವಾದ ಅವಕಾಶ ಅದು. ನಮ್ಮ ಪೂರ್ವಜರಿಗೆ ಧನ್ಯವಾದವನ್ನು ಸಲ್ಲಿಸುವಂತಹ, ನಮ್ಮ ವಂಶವೃಕ್ಷದಲ್ಲಿ ಬಂದಂತಹ ಎಷ್ಟೋ ಆತ್ಮಗಳಿಗೆ ನಾವು ಒಂದು ಸಣ್ಣದಾಗಿ ಏನೋ ಒಂದು ಕೃತಜ್ಞತೆಯನ್ನು ಸಲ್ಲಿಸೋಕೆ ಇರುವಂತಹ ಒಂದು ಸುವರ್ಣ ಅವಕಾಶ ಅಂತ. ಪ್ರತಿ ಅಮಾವಾಸ್ಯೆ ದಿನ ಉಚಿತವಾಗಿ ಅಮಾವಾಸ್ಯೆ ಧ್ಯಾನವನ್ನು ನಾವು ಆಶೀರ್ವಾದ ಧ್ಯಾನ ಅಂತ ಹೇಳಿ ಮಾಡ್ತಾನೆ ಇದ್ದೀವಿ. ಆದ್ರೆ ಈ ಸಾರಿ ಆಶೀರ್ವಾದ ಧ್ಯಾನ ಮಾಡೋಕ್ಕಿಂತ ಮುಂಚೆನೆ ಆನ್ಸಿಸ್ಟರ್ಸ್ಗೆ ಸಂಬಂಧಪಟ್ಟ ಹಾಗೆ, ಪೂರ್ವಜರಿಗೆ ಸಂಬಂಧಪಟ್ಟ ಹಾಗೆ ಒಂದು ವಿಶೇಷವಾದ ಗೈಡೆಡ್ meditation ಮಾಡಿಸ್ತೀನಿ. ಇದು ಉಚಿತವಾಗಿರುತ್ತೆ. ಇದು ಎಂದಿನಂತೆ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ನಮ್ದು ಫ್ರೀ ಸೆಷನ್ ನಡೆಯುವ ಹಾಗೆ ಎಂದಿನಂತೆ ಇದೇ ಅಮಾವಾಸ್ಯೆ ಅಂದ್ರೆ ಬುಧವಾರ 2ನೇ ತಾರೀಕು ಅಕ್ಟೋಬರು ನಡೆಯುತ್ತೆ. ದಯವಿಟ್ಟು ಅದಕ್ಕೂ ಕೂಡ ಜಾಯಿನ್ ಆಗಿ ಅದರ ಡೀಟೇಲ್ಸ್ ಕೂಡ ನಾನು ಶೇರ್ ಮಾಡ್ತೀನಿ ಸ್ವಲ್ಪ ತಲೆ. ಸೊ ಅಕ್ಟೋಬರ್ 2ನೇ ತಾರೀಕು 8 ಗಂಟೆಗೆ ನಮ್ಮ ಪಿತೃಗಳಿಗೆ ಧನ್ಯವಾದ ಸಲ್ಲಿಸುವಂತ ಅದ್ಭುತವಾದ ಅವಕಾಶ ಇಡೀ ವರ್ಷದಲ್ಲಿ. I think that is one of the best strongest opportunities. ಅದಕ್ಕೊಂದು ಗೈಡೆಡ್ meditation ಇರುತ್ತೆ. ಸಾಮೂಹಿಕವಾಗಿ ಸಾವಿರಾರು ಜನ ಜೊತೆಲಿ ಮಾಡಿದಾಗ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಮ್ಮ ಪಿತೃಗಳಿಗೆ ಎಷ್ಟು ಖುಷಿ ಆಗಬಹುದು, ಎಷ್ಟು ಬೆಳಕು ಅವ್ರು ನೋಡಬಹುದು, ಅದರಿಂದ ಅವರ ಆತ್ಮಕ್ಕೆ ಎಷ್ಟು ಸಹಾಯ ಆಗ್ಬಹುದು ಅಂತ. ಅಂಡ್ ಅಫ್ಕೋರ್ಸ್ ಅದ್ರ ನೆಕ್ಸ್ಟ್ ದಿನದಿಂದಾನೇ ನವರಾತ್ರಿಯಲ್ಲಿ ಅಮ್ಮನವರ ಆರಾಧನೆಯನ್ನ ನಿಜ ರೂಪದಲ್ಲಿ ಹೇಗೆ ಮಾಡಬೇಕು, ಯಾಕಂದ್ರೆ ನಾವು ಮಾಡೋ ಎಲ್ಲ ಬಾಹ್ಯವಾದ ಆಚರಣೆಗಳೆಲ್ಲ ಅಂತರ್ಪ್ರಪಂಚವನ್ನ ಸ್ಪರ್ಶ ಮಾಡೋಕೆ. ಸೊ ಅದನ್ನ ಬೆಳಗಿಂದ ಅದನ್ನೆಲ್ಲ ಮಾಡಿ ರಾತ್ರಿ ಮಲಗಕ್ಕಿಂತ ಮುಂಚೆ ಈ ರೀತಿಯಾಗಿ ಅಮ್ಮನವರ ಎನರ್ಜಿಯನ್ನು ತಗೊಂಡು ಆ ಆನಂದದ ಧ್ಯಾನ ಲೋಕಕ್ಕೆ ಹೋಗೋದು ಎಷ್ಟು ಚೆನ್ನಾಗಿರುತ್ತೆ. ಅದನ್ನ ಮಧ್ಯದಿನಗಳ ಕಾಲ ಮಾಡೋಣ. ಸಿಗ್ತೀನಿ ಮತ್ತೊಂದು ವಿಶೇಷವಾದ ಕಾರ್ಯಕ್ರಮದಲ್ಲಿ, ಅಮಾವಾಸ್ಯೆ ದಿನ ಧ್ಯಾನದಲ್ಲಿ, ನವರಾತ್ರಿ ಧ್ಯಾನದಲ್ಲಿ. ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಅಲ್ಲಿ, ಕಮೆಂಟ್ ಬಾಕ್ಸ್ ಅಲ್ಲಿ ಲಭ್ಯ ಇರುತ್ತೆ. Thank you so much. ಪ್ರತಿ ಭಾನುವಾರ ಔಷಧ ರಹಿತ ಚಿಕಿತ್ಸೆಯ ಸಲಹೆಗೆ ಸಂಬಂಧಪಟ್ಟ ಹಾಗೆ ಯಾವುದಾದ್ರೂ ಒಂದು ವಿಶೇಷವಾದ ಸಂಚಿಕೆಯನ್ನು ಖಂಡಿತ ನಿಮಗೆ ಆಯೋಜಿಸಬೇಕು ಅಂತ ಆಶಿಸ್ತಾ ಇದ್ದೀವಿ. ಆ ಪ್ರಯತ್ನದಲ್ಲಿದ್ದೀವಿ. ನಿಮ್ಮೆಲ್ಲರ ಪ್ರೀತಿಗೆ ಧನ್ಯವಾದಗಳು. ಮತ್ತೆ ಸಿಗ್ತೀನಿ. ನಮಸ್ಕಾರ, ಶುಭರಾತ್ರಿ, ಜೈ ದುರ್ಗೆ.